ತುಂಬ ಪವರ್ಫುಲ್ ಟೆಂಪಲು. ಇಲ್ಲಿ ಕಾಲಿಟ್ಟರೆಲ್ಲ ಸಾಲ ಕೊಟ್ಟರು ಕೂಡ ನಿಮಗೆ ಬಂದು ಹುಡ್ಕೊಂಡು ಕೊಡ್ತಾರೆ.
ಇಲ್ಲಿ ಮಕ್ಕಳು ಆಗದೇ ಇರೋರು, ಹಾಗೆ ಏನಾದರೂ ಬಿಸ್ನೆಸ್ಸಲ್ಲಿ ನಿಮ್ಗೆ ಒಳ್ಳೇದಾಗ್ಬೇಕು ಅಂದ್ಕೊಂಡ್ರೆ, ಎಜುಕೇಷನಲ್ಲಿ ನಮ್ಮ ಮಕ್ಕಳು ಮುಂದುವರಿಬೇಕಂತ ಹೇಳಿದರೆ, ಹಣಕಾಸಿನ ಸಮಸ್ಯೆ ಇತ್ತು, ಏನೇ ಫ್ಯಾಮ್ಲಿಯಲ್ಲಿ ಗೊಂದಲ ಇತ್ತು, ಇದೆಲ್ಲ ಇಲ್ಲಿ ಕೇಳ್ಕೊಂಡು ಅಮ್ಮನವ್ರಿಗೆ ಆಶೀರ್ವಾದ ತಗೊಂಡು ಹರಕೆ ಕೇಳ್ಕೊಂಡ್ರೆ ಅದೆಲ್ಲ ಈಡೇರ್ತಾ ಬಂದಿದೆ.
ಉತ್ತರ ಕರ್ನಾಟಕದ ಪವರ್ಫುಲ್ ಚಾಮುಂಡೇಶ್ವರಿ ದೇವಸ್ಥಾನ ಇದು. ಇಲ್ಲಿ ಕಾಲಿಟ್ಟರೆ ಎಂಥ ಕಷ್ಟನೂ ದೂರ ಆಗ್ತದೆ.
ಇಷ್ಟು ಬೇಗನೆ ನಾವು ಅಂದ್ಕೊಂಡಿದ್ದು ಆಗಿದ್ದು ನಾವು ಇಲ್ಲಿ.
ಇದು ನಮ್ಮ ಉತ್ತರ ಕರ್ನಾಟಕದ ಪವರ್ಫುಲ್ ದೇವಸ್ಥಾನ ಐತ್ರಿ. ನಾವು ಫೋನ್ ಒಳಗೆ ಅಲ್ಲಿ ಇಲ್ಲಿ ನೋಡಿ ಮತ್ತು ನಮ್ಮ ಊರು ಬಾಜುನೇ ಇದು ದೇವಸ್ಥಾನ. ಹೀಗಾಗಿ ನಾವು ಇಲ್ಲಿ ಪ್ರತಿ ವಾರ ಬರ್ತೇವೆ ರೀ. ನಮಗೆಲ್ಲ ಒಳ್ಳೇದಾಗಿದೆ. ನಾವು ಬರ್ತಾ ಇದ್ದು 3 ವಾರ ಆಯಿತು. ನಮ್ಮ 3 ವಾರದಲ್ಲಿ ನಾವು ಅಂದ್ಕೊಂಡಿದ್ದೆಲ್ಲ ಆಗಿದೆ. ಸೊ ಈ ಸರ್ತಿ ನಮ್ಮ ಮಗಳನ್ನ ಕರ್ಕೊಂಡು ಈ ದೇವಸ್ಥಾನಕ್ಕೆ ಬಂದೇವು. ಎಲ್ಲ ಒಳ್ಳೇದು ಮಾಡ್ತಾಳೆ. ನೀವು ಎಲ್ಲರೂ ತಪ್ಪದೇ ಬನ್ನಿ ದೇವಸ್ಥಾನ. ಇದು ಇಲ್ಲೇ ಮತ್ತು ಮಕ್ಳು ಆಗದೆ ಇವರು ಮಕ್ಕಳು ಪ್ರೆಗ್ನೆನ್ಸಿ ನಿಂತಿದೆ ಅಂತ್ರಿ. ಹೊಳ್ಳಿ ಮತ್ತು ಹಣಕಾಸಿನ ತೊಂದರೆ ಅದು ಇದ್ರೆ ಈಗ ಮತ್ತು ನಮ್ಮ ಮನೆಯವ್ರದ್ದು ಹಣಕಾಸಿನ ತೊಂದರೆ ಸ್ವಲ್ಪ ಮಟ್ಟಿಗೆ ತಕ್ಕ ಮಟ್ಟಿಗೆ ಸರಿ ಹೋಗಿದೆ. ಅದ ಕಾರಣಕ್ಕೆ ನಾವು ಮತ್ತೆ ಈ ದೇವಸ್ಥಾನಕ್ಕೆ ಮತ್ತೆ ಮತ್ತೆ ಬರ್ತಾ ಇದ್ದೀವಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಈ ಚಾಮುಂಡೇಶ್ವರಿ ಪವಾಡ ಆಗಿದೆ ಅಂತ ಹೇಳಿ ನಮಗೂ ಅನಿಸೈತ್ರಿ. ಮತ್ತು ನಮಗೆಲ್ಲ ಚಲೋ ಆಗೋದಕ್ಕೆ ನಾವು ಬರಾಕತ್ತೀವಿ ರೀ. ಹಾಂ, ಬರ್ಬೋದು ರೀ. ನಮ್ಗೆ ಮಾತ್ರ ಹಣಕಾಸಿನ ತೊಂದರೆ ಇದಾತು ಮತ್ತು ನಮಗೆ ನಾವು ಅಂದ್ಕೊಂಡಿದ್ದು ಒಂದು ತಕ್ಕ ಮಟ್ಟಿಗೆ ಆಗಿದೆ ಅಂತ ಹೇಳಿ ನಾವು ಇಲ್ಲಿ ಬರಾಕತ್ತೀವಿ ರೀ ಸರ್.
ಚನ್ನಪಟ್ಟಣಕ್ಕೆ ಹೋಗ್ತಿದ್ವಿ ರೀ. ಅಲ್ಲಿಂದ ಎಲ್ಲ ಒಳ್ಳೇದಾಗೈತ್ರಿ. ಅಲ್ಲಿ 9 ವಾರ ಹೋದ್ವು. ಆಮೇಲೆ ನೆಕ್ಸ್ಟ್ ಇಲ್ಲಿ ಆಗಂತಲೇ ಇಲ್ಲಿ ಬರಾತೀವಿ. ನಾವು ಅನ್ಕೊಂಡಿದ್ದೆಲ್ಲ ಆಗೈತ್ರಿ, ಎಲ್ಲ ಸಕ್ಸಸ್ ಆಗೈತಿ.
ನಮ್ಮ ತಾಯಿಯವ್ರಿಗೆ ಆರಾಮ ಇರಾಕಿಲ್ರಿ, ಅವ್ರೊಂದು ಸೊಪ್ಪಿಗೆ ಅಡ್ಡಾಡತ್ತಾರ್ರಿ. ಯಾವ ಥರ ಅಂದ್ರೆ ಇಲ್ಲಿ ಅಕ್ಕಿ ತೊಗೊಂಡ್ ಕಾಸ ಇಲ್ಲಿ ದೇವ್ರಿಗೆ 9 ಸುತ್ತು ತಿರುಗಿ ವಾಪಸ್ ದೇವಿ ಮೇಲೆ ಹಾಕಿ ಕಾಸು ವಾಪಸ್ ಇಲ್ಲಿ ಕಟ್ಟಿದೇವ್ರಿ ಅಕ್ಕಿ ರೀ. ಅವಾಗ ಫಸ್ಟ್ಗೆ ಸ್ಟಾರ್ಟಿಂಗ್ ಬಂದಾಗ ಭಾಳ ಜನ ಇರ್ತಿರ್ಕಿಲ್ರಿ, ಈಗೆಲ್ಲ ಭಾಳ ಜನ ಬರ್ತಾರೆ. ಈಗ ಸುತ್ತಮುತ್ತ ಹಳ್ಳಿ ಕಡೆಯಿಂದ ಬರ್ತಾರೆ ರೀ.
ನಾವು ಮುರುಗೋಡು ಗ್ರಾಮದಿಂದ ಬರ್ತಾ ಇದ್ದೀವಿ. ನಮಗೆ ಇಲ್ಲಿ ಮರಕುಂಬಿ ದೇವಸ್ಥಾನಕ್ಕೆ, ಚಾಮುಂಡಿ ದೇವಸ್ಥಾನಕ್ಕೆ ಬಂದು ನಮ್ಮ ಸ್ವಂತ ಬಿಸ್ನೆಸ್ಗೆ ಅನುಕೂಲ ಮಾಡ್ಕೊಂಡಿದ್ದೀವಿ. ಎಲ್ಲ ಥರ ಒಳ್ಳೆಯದಾಗಿದೆ ನಮಗೆ. ಇಲ್ಲಿ ಬಂದು ಅಕ್ಕಿ ಸೇವೆ ಮಾಡಿದ್ದೀವಿ. ಅಕ್ಕಿ ಸೇವೆ ಮಾಡಿದ ನಂತರ 6ನೇ ವಾರ ಸ್ಟಾರ್ಟಿಂಗ್ ಐತಿ ನಮ್ದು. ಇವಾಗ ಎಲ್ಲ ಚಲೋತ್ತಾಗೆ ನಡೀತಾ ಇದೆ ನಮ್ಮ ಬಿಸ್ನೆಸ್ಸು. ನಾವು 1ನೇ ವಾರ ಬರಬೇಕಾದ್ರೇ ಇದನ್ನು ಮಾಡ್ಕೊಂಡು ಬಂದಿದ್ದೀವಿ. 2ನೇ ವಾರ ಅಷ್ಟೊತ್ತಿಗೆ ಅಂದರೆ ನಮಗೆ ಒಂದು ಸ್ವಲ್ಪ ಇಂಪ್ರೂವ್ ಅನಿಸ್ತದೆ.
ನನ್ನ ಮಗನಿಗೆ CET result ಇದ್ದಿತ್ತು. ಅವ್ನಿಗೆ ಆಗಲಿ ಬರ್ತಾನಮ್ಮ ಅಂತ ಫಸ್ಟ್ ಹರಕೆ. ಅವ್ನಿಗೆ CET ಆಗಿ ಗೌರ್ಮೆಂಟ್ ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ. ಫೈನಾನ್ಸಿಯಲಿ ಬೇರೆಯವ್ರು ಕೊಟ್ಟು ದುಡ್ಡು ಬರ್ತಾ ಇರಲಿಲ್ಲ. ಅವರೊಂದು ಬಿಸ್ನೆಸ್ ಮಾಡ್ತಿದ್ರು. ಆ ಬಿಸ್ನೆಸ್ ಸ್ಟಾರ್ಟ್ ಆದರೆ ಮಾತ್ರ ನಿಮ್ಗೆ ದುಡ್ಡು ಕೊಡ್ತೀನಿ ಹೇಳ್ತಿದ್ರು. ನನಗೇನ ಅವ್ರದ್ದು ದುಡ್ಡು ನಮ್ಮ ದುಡ್ಡು ಬರ್ಬೇಕಾದ್ರೆ ಅವ್ರ ಬಿಸ್ನೆಸ್ ಸ್ಟಾರ್ಟ್ ಆಗಲಮ್ಮ ಅಂದ್ವಿ. ಅವ್ರಿಗೆ ಇಷ್ಟು ದಿನ ಬಂದಿದ್ದು ಅವ್ರದ್ದು ಉದ್ಯೋಗ ಸ್ಟಾರ್ಟ್ ಆಗಿದೆ, ನಮ್ಮ ದುಡ್ಡು ಬರೋ ಇದರಲ್ಲಿ ಒಂದು ಅಮ್ಮನ ಮೇಲೆ ಒಂದು ನಂಬಿಕೆ ಅಷ್ಟೇ. ಯಾವುದೂ ಇಲ್ಲಿ ಇದು ಹಣ ದುಡ್ಡು ಹುಂಡಿ ಇಲ್ಲ. ನಾವೇನೋ ಕೊಡೋದು ಕಿತ್ಕೊಳ್ಳಲ್ಲ. ನಮ್ಮ ಭಕ್ತಿ ನಾವು ಏನಿರತ್ತಿಲ್ಲಿ ಎಷ್ಟು ದುಡ್ಡು ನಮ್ಗೆ ಅನ್ನಪ್ರಸಾದ ಕೊಡ್ತಾರೆ, ಅದಕ್ಕೆ ನಮ್ಮ ಭಯ ಭಕ್ತಿಲಿ ನಾವು ಅಕ್ಕಿ ಸೇವೆಗೆ ಅಂತ ಒಂದು 50 ರೂಪಾಯಿ ಕೊಡ್ತೀವಿ. ಅದನ್ನು ಬಿಟ್ಟು ದೇವಿಗೆ ಅದು ಮಾಡಬೇಕು ಇದನ್ನು ಮಾಡಬೇಕು ಅಂತ ಏನು ದುಡ್ಡಿನ ಹೊರೆ ಅಂತೂ ಏನಿಲ್ಲ.
ನಾವು ಸೆಕೆಂಡ್ ಟೈಮ್ ರೀ ಬರಾಕತ್ತಿದ್ದೆ. ಏನೋ ಚಲೋ ಅನ್ಸಾತೈತ್ರಿ.
ಮೆಂಟಲಿ ಆಮೇಲೆ ಫಿಸಿಕಲಿ ಎಲ್ಲ ಚಲೋ ಅನ್ಸತೈತಿ. ಎಲ್ಲ ಒಳ್ಳೇದಾಗ್ತೈತಿ. ಹಣಕಾಸಿಂದ ಸಮಸ್ಯೆ ಇದು ನಿವಾರಣೆ ಆಗ್ತೈತಿ. ಆಮೇಲೆ ಏನಾರ ಅನಾರೋಗ್ಯದಿಂದ ಇದ್ರೆ ಅವ್ರಿಗೂ ಸ್ವಲ್ಪ ಕಡಿಮೆ ಅನಿಸ್ತೈತಿ ಅಂತ ಹೇಳಿದ್ದಾರೆ.
ಇಲ್ಲಿ ದೇವಸ್ಥಾನಕ್ಕೆ ಬಂದಮೇಲೆ ನಮಗೆ ಭಾಳ ಒಳ್ಳೆಯದಾಗಿದೆ. ನಾವು ಚಾಮುಂಡೇಶ್ವರಿ ದರ್ಶನಕ್ಕೆ ಮೈಸೂರಿಗೆ ಹೋಗ್ಬೇಕಂತಿತ್ತು ಮುಂಚೆ ಎಲ್ಲ. ಆದ್ರೆ ಈಗ ಈ ಕಡೆ ಇಲ್ಲಿ ಹಿರೇಕುಂಬೆಯಲ್ಲಿ ಆಗಿದ್ದು ನಮಗೆ ಒಳ್ಳೆಯದಾಯಿತು. ಈ ಕಡೆ ಜನಕ್ಕೆ ಅಷ್ಟು ದೂರ ಹೋಗಿ ದರ್ಶನ ಮಾಡೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನಮ್ಮ ಭಾಗದಲ್ಲೇ ಆಗಿದ್ದಕ್ಕೆ ಭಾಳ ಜನಕ್ಕೆ ಇದು ಉಪಯೋಗ ಆಗಿದೆ. ಮತ್ತು ಇಲ್ಲಿ ಏನು ನಾವು ಹರಕೆ ಮನದಲ್ಲಿ ಅಂದ್ಕೊಂಡು ಅಮ್ಮನವ್ರಿಗೆ ಭೇಟಿಯಾಗಿ ಹರಕೆ ಕಟ್ತೇವಲ್ಲ, ಅದೆಲ್ಲ ನಮಗೆ ಈಡೇರುತ್ತೆ. ಅದರಿಂದ ಇಲ್ಲಿ ತುಂಬ ಜನ ಬರ್ತಿದ್ದಾರೆ. ದೇವಿ ಎಲ್ಲರಿಗೂ ಒಳ್ಳೇದು ಮಾಡ್ತಿದ್ದಾಳೆ. ಅದಕ್ಕೆ ಇಷ್ಟೆಲ್ಲ ಇಲ್ಲಿ ಜನ ಸೇರಿ ದೇವಿ ಆಶೀರ್ವಾದ ಪಡೀತಿದ್ದಾರೆ. ಈ ಶಿವಲಿಂಗದ್ದು ಮಾಡ್ತಾ ಇನ್ನೂ ದಿನ ಹೋದಂಗೆ ಈ ಪ್ಲೇಸ್ ಇನ್ನೂ ಇಂಪ್ರೂವ್ಮೆಂಟ್ ಆಗ್ತದೆ.
ಅವ್ರ ಹಣಕಾಸಿನ ಪ್ರಾಬ್ಲಮ್ ಇತ್ರಿ. ಹಣಕಾಸಿನ ಪ್ರಾಬ್ಲಮ್ ಸಾಲ್ವ್ ಆಗದ ಅಂತಂದಿದ್ರು. ಒಬ್ರ ಮದ್ವೆ ಆಗಿದ್ದಿಲ್ಲ ಅಂದಿದ್ರು. ಅವ್ರದ್ದು ರೀಸೆಂಟಾಗಿ ಮದ್ವಿನೂ ಆಗದ. ನಾವು ಬಂದಿರೋ ಫಸ್ಟ್ ಟೈಮು ಧಾರವಾಡಿಂದ ಬಂದಿದ್ದೇವೆ ನಾವು. ನಮಗೊಬ್ರು ಹೇಳಿದ್ರು, ಇಲ್ಲಿ ಬಂದು ಹೋದ ಕೂಡ್ಲೇನೆ ಎಲ್ಲರಿಗೂ ಒಳ್ಳೇದೇ ಆಗೈತಿ ಅಂತಂದು. ಆಮೇಲೆ ನನ್ನ ಫ್ರೆಂಡ್ಸ್ ಅದು, ನಮ್ಮ ಅಂಟಿ ರಿಲೇಟಿವ್ ಅದು ಎಲ್ಲರೂ ಬಂದು ಹೋಗಿದ್ರು. ಅವ್ರಿಗೆ ಮನೆ ಆಗದ, ಮನೆ ಇಲ್ದವ್ರಿಗೆ, ಮದ್ವೆ ಇಲ್ದವ್ರಿಗೆ ಮದ್ವಿನೂ ಆಗದ. ಆಮೇಲೆ ಒಂದ್ಸಲ ನಾವು ಬಂದು ಹೋಗೋಣ, ದೇವಿದ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿರೋದ್ರಿ.
ಸಿಕ್ಕಾಪಟ್ಟೆ ಕೇಳಿದೆವು ಸರ. ಮತ್ತು ಅಕ್ಕಿ ಸೇವೆ ಮಾಡಿದವ್ರದ್ದು ಕೇಳಿದೆವು ರೀ. ಮಕ್ಕಳ ಇದಾಗಿಲ್ಲ ಅಂಥೇಳಿ ಮಕ್ಕಳು ಆದವರು ಕೇಳಿದೆವು ರೀ. ಮತ್ತು ಆರೋಗ್ಯ ಸಮಸ್ಯೆ ಅಂತೇಳಿ ಉಪ್ಪಿನ ಸೇವೆ ಮಾಡಿದವರು, ಉಪ್ಪಿನ ಸೇವೆದ್ದು ಸೇವೆ ಮಾಡಿದ್ದೆವು, ಅದನ್ನು ಕೇಳಿದೆವು ರೀ. ನಮ್ಮ ಉತ್ತರ ಕರ್ನಾಟಕ ಕಡೆ ಈ ಚಾಮುಂಡೇಶ್ವರಿ ಬಂದಿದ್ದಕ್ಕಾಗಿ ನಮಗೆ ತುಂಬ ಸಂತೋಷವಾಗಿದೆ.